ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ ajay rao sir ಇದ್ದಾರೆ. Yuddhakaanda ಸಿನಿಮಾ ಬಗ್ಗೆ ಮಾತಾಡೋಣ ಅಂತೇಳಿ ಕೂತಿದ್ವಿ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
Fine sir, super.
Sir, ಈಗ ಯುದ್ಧ ಅನ್ನೋದು ಎಲ್ಲರಿಗೂ ಇರುತ್ತೆ. ಪ್ರತಿದಿನ ನಾವು ಯುದ್ಧ ಮಾಡಲೇಬೇಕು ಬದುಕಬೇಕಂದ್ರೆ. ಸಿನಿಮಾ ರಂಗದಲ್ಲೂ ಅಷ್ಟೇ, ಇವತ್ತು ನಾವು ಇರಬೇಕಂದ್ರೆ ಪ್ರತಿದಿನ ಒಂದೊಂದು ಸವಾಲುಗಳು, ಒಂದೊಂದು ಯುದ್ಧ ಬಂದೇ ಬರುತ್ತೆ. ಸೊ ನೀವು ತುಂಬ ಯುದ್ಧ, ತುಂಬ ಸವಾಲು ದಾಟಿ ಇಲ್ಲಿಗೆ ಬಂದಿದ್ದೀರಾ. ಸೊ ಇವಾಗ ಈ ಸ್ಟೆಪ್ಪಲ್ಲಿ ಈ ಯುದ್ಧ ಏನಿದು ಯುದ್ಧ ಮತ್ತು ನಿಮ್ಮ ಲೈಫಿಗೆ ಇದು ಯಾಕೆ ತುಂಬ ಮೈನ್ ಅಂತ ಅನಿಸ್ತು ನಿಮಗೆ?
ಸರ್, ಈ ಯುದ್ಧ ಈಗ ಟೂ ತೌಸಂಡ್ ಫಿಫ್ಟೀನಲ್ಲಿ ನನ್ನ ಸಂಸ್ಥೆಯಿಂದ ಕೃಷ್ಣಲೀಲಾ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಏನಾಗುತ್ತೆ, ಒಬ್ಬ ಕಲಾವಿದ ಕಲಾವಿದ ಅಂತ ತನ್ನನ್ನು ತಾನು ರೂಪಿಸ್ಕೊಂಡಾಗ ಅವನು ಒಳ್ಳೆ ಆ್ಯಕ್ಟರ್ ಆಗಿರ್ತಾನೆ. ಆ್ಯಕ್ಟರ್ ಆಗಬೇಕು, ಇನ್ನೂ ಪರಿಪೂರ್ಣತೆ ಬರಬೇಕು, ಅದರಲ್ಲಿ ಶ್ರಮ ಹಾಕ್ತಾ ಇರ್ತಾನೆ. ಆದರೆ ಅದಕ್ಕೆ ಒಬ್ಬ ರೈಟರ್, ಒಂದು ಸಂಸ್ಥೆ, ಒಂದು ಪ್ರೊಡಕ್ಷನ್, ಒಂದು ಡೈರೆಕ್ಷನ್ ಎಲ್ಲ ಕಡೆಯಿಂದ ಒಂದು ಕ್ವಾಲಿಟಿ ಬಂದಾಗಲೇ ಮಾತ್ರ ಅದು ಒಳ್ಳೆ ಸಿನಿಮಾ ಆಗಕ್ಕೆ ಸಾಧ್ಯ. ಈ ಕೃಷ್ಣಲೀಲಾ ಆದಮೇಲೆ ಎಷ್ಟೊಂದು ಸಿನಿಮಾಗಳು ಸೋಲ್ತಾ ಬಂತು.
ಹ್ಞೂ
ಸೊ ಈಗ ಮತ್ತೆ ನಾವು ವಾಪಸ್ ಬರಬೇಕಂತಂದರೆ ನಾವು ಮತ್ತೆ ಒಂದು ಶ್ರಮ ಹಾಕಲೇಬೇಕಾಗಿತ್ತು. ಇಲ್ಲಿ ಬರೀ ಒಬ್ಬ ಆ್ಯಕ್ಟರ್ ಆಗಿ ಶ್ರಮ ಹಾಕೋದಲ್ಲದೆ ಒಬ್ಬ ನಿರ್ಮಾಪಕನಾಗಿ
ಹ್ಞೂ ಹ್ಞೂ
ತಂತ್ರಜ್ಞಾನದ ಎಲ್ಲ ವಿಭಾಗದಲ್ಲೂ ಕೂಡ ನಾನು ತೊಡಗಿಸ್ಕೊಂಡು ಒಂದು ಸಿನಿಮಾ ಗೆಲುವು ಬರಬೇಕು. ಅದು ಗೆಲುವು ಬರೀ ನನ್ನದು ಮಾತ್ರ ಅಲ್ಲ, ಕನ್ನಡ ಚಿತ್ರರಂಗಕ್ಕೂ ಒಂದು ಗೆಲುವು ಸಿಗಬೇಕು.
ಹ್ಞೂ ಹ್ಞೂ
ಒಂದು ಮಧ್ಯಮ ವರ್ಗದ ಬಜೆಟಿನ ಸಿನಿಮಾ ಅದು ದೊಡ್ಡ ಮಟ್ಟದ ಸದ್ದು ಮಾಡಬೇಕು. ಆ ಥರದ್ದು ಒಂದು ರೆವಲ್ಯೂಷನ್, ಒಂದು ಚೇಂಜ್ ಓವರ್ ಕೂಡ ಆಗಬೇಕು ಅನ್ನೋದು ಒಂದು ಪ್ರಯತ್ನ.
ಹ್ಞೂ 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 ಹ್ಞೂ
ನನ್ನ ಸಂಸ್ಥೆಯಿಂದ ಬರೀ ಒಂದು ಹಿಟ್ ಸಿನಿಮಾ ಕೊಡೋದಲ್ಲದೆ ಒಂದು mid scale cinema blockbuster ಆಗಬೇಕು, ಆ ಥರದ್ದೊಂದು ರೆವಲ್ಯೂಷನ್ ಕ್ರಿಯೇಟ್ ಆಗಬೇಕು ಅನ್ನೋದು ಈ ಯುದ್ಧ.
ಹ್ಞೂ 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 ಕೃಷ್ಣಲೀಲಾ ನನಗೆ ನಿಮ್ಮ ಕೆರಿಯರಲ್ಲಿ ತುಂಬ ಫೇವ್ರೇಟ್ ಸಿನಿಮಾ ಅದೇ. ಕಪಾಲಿಯಲ್ಲಿ ರಿಲೀಸ್ ಆಗಿತ್ತು, ಎರಡೆರಡು ಸಲ ಸಿನಿಮಾ ನೋಡಿದ್ವಿ, ತುಂಬ ಇಷ್ಟ ಆಗಿತ್ತು ನಿಮ್ಮ ಪರ್ಫಾರ್ಮೆನ್ಸ್ ಎಲ್ಲ. ರೀಸೆಂಟ್ಲಿ ಈಗ ಈ ಸಿನಿಮಾದ ಒಂದು ಟೀಸರ್ ಬಿಟ್ಟಿದ್ದೀರಾ. ಕೃಷ್ಣಲೀಲಾದಲ್ಲೂ ಎಲ್ಲರಿಗೂ ಇಷ್ಟ ಆಗಿರೋದ್ರಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಗಿತ್ತು. ಈ ಟೀಸರಲ್ಲೂ ನಿಮ್ಮ ಪರ್ಫಾರ್ಮೆನ್ಸ್ ಎದ್ದು ಕಾಣ್ತಾ ಇದೆ. ಒಂದೇ ಶಾರ್ಟಲ್ಲಿ ಟೀಸರು, ಆ ಪರ್ಫಾರ್ಮೆನ್ಸು, ಸೊ ಅದ್ರ ಬಗ್ಗೆ.
ಸರ್, ಅದಕ್ಕೆ ಮೇನ್ ಉದ್ದೇಶ, ನನಗೊಬ್ಬಳು ಮಗಳಿದ್ದಾಳೆ.
ಹ್ಞೂ ಹ್ಞೂ
ನನಗೆ ಇಡೀ ಸಿನಿಮಾ ನಾನು ಮಾಡಿರೋದು ಕೂಡ ನನ್ನ ಮಗಳನ್ನು ತಲೆನಲ್ಲೇ ಇಟ್ಕೊಂಡೆ.
ಹ್ಞೂ ಹ್ಞೂ
Because ಒಂದು ತಂದೆ ಅನ್ನೋ ಭಾವನೆ, ಒಂದು ತಾಯಿತನ ಅನ್ನೋದು ನನ್ನಲ್ಲೂ ಇರೋದ್ರಿಂದ ಅದು ಅಷ್ಟು ಅಟ್ಯಾಚ್ ಆಗಿರೋದು, ಅಷ್ಟು ಎಮೋಷನ್ಸ್ ಹೊರಗೆ ಬರೋಕ್ಕೆ ಸಾಧ್ಯ ಆಗಿದ್ದು.
ಹ್ಞೂ
ಆ್ಯಂಡ್ ನನಗೆ ಈಗಲೂ ಚೆನ್ನಾಗಿ ನೆನಪಿದೆ, ಅದು ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಎಂಟೈರ್ ಟೆಕ್ನಿಕಲ್ ಟೀಮಿಗೆ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿ ಲೈಟಿಂಗ್ಸ್ ಎಲ್ಲ ಆದಮೇಲೆ ಯಾವುದು ಕಟ್ಸ್ ಹೋಗದೆ ಸಿಂಗಲ್ ಶಾಟಲ್ಲೇ ಹೋಗಬೇಕು ಅಂತ ಮಾತಾಡಿದ್ದು.
ಹ್ಞೂ ಹ್ಞೂ ಹ್ಞೂ
Because ಆ ಮೂಡ್ ಏನಿರುತ್ತಲ್ಲ ಅದನ್ನ ಕಟ್ ಮಾಡಿ ಆಮೇಲೆ ನಾವು ಈ ಆ್ಯಂಗಲಿಂದ ತೊಗೊಳ್ಳೋಣ, ಆ ಆ್ಯಂಗಲಿಂದ ತೊಗೊಳ್ಳೋದು ಆ ಥರ ಮಾಡಿಲ್ಲ.
ಹ್ಞೂ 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 ಹ್ಞೂ
ನನಗೆ ಗೊತ್ತಿರೋ ಒಂದು ಎರಡು ಮೂರು ಕ್ಯಾಮ್ರಾ ಅದಕ್ಕೆ ಫಿಕ್ಸ್ ಮಾಡಿ ಎಡಿಟಿಂಗ್ ಟೇಬಲ್ನಲ್ಲಿ ಆಮೇಲೆ ನಾವು ಬೇಕಾದರೆ ಅದನ್ನು ಕ್ಲೋಸ್ ಶಾಟ್ ಯಾವುದು, ವೈಟ್ ಶಾಟ್ ಯಾವುದು ತೊಗೊಳ್ಳೋಣ, but overall one one single ಟೇಕಲ್ಲೇ ಆಗಬೇಕು ಅಂತ ನಾನು ಮಾಡಿರ್ತಕ್ಕಂಥದ್ದು ಅದು.
ಹೌದು. ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಅದರಲ್ಲಿ ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರು ಏನು ಜಾಸ್ತಿ ಅವಶ್ಯಕತೆನೇ ಬಂದು ಬರಲಿಲ್ಲ ಅದಕ್ಕೆ.
ಹ್ಞೂ ಹ್ಞೂ
because ಅಷ್ಟು ಎಮೋಷನ್ ಅಂದರೆ ನ್ಯಾಚುರಲಿ ಕನೆಕ್ಟ್ ಆಗಬೇಕು ಆಡಿಯನ್ಸ್. ಸ್ಕ್ರೀನಲ್ಲಿ ನೋಡಬೇಕಾದ್ರೂ ಕೂಡ ಇವತ್ತಿಗೂ ಅದು ಟಚ್ ಆಗ್ತಾ ಇರೋದು because ತುಂಬ ತಿಳಿಯಾದಂಥ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಅದರಲ್ಲಿ ಇರೋದು.
ಹ್ಞೂ ಹ್ಞೂ
ಎಲ್ಲೂ ಕೂಡ ಆಡಂಬರ ಕೊಟ್ಟು ಅದನ್ನೇ ಎತ್ತಿ ಹಿಡಿಯೋಂಥ ಪ್ರಯತ್ನ ಮಾಡಿಲ್ಲ.
ಹ್ಞೂ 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 ಹ್ಞೂ
It is just human emotion. ನನಗದು ರಿಯಲಾಗಿ ಕನೆಕ್ಟ್ ಆಗಿರೋದ್ರಿಂದ ನನಗೊಂದು ಬಿಲೀಫ್ ಅದು ಎಲ್ರಿಗೂ ಅಷ್ಟೇ ಈಕ್ವಲಿ ಅದು ಕನೆಕ್ಟ್ ಆಗುತ್ತೆ ಅಂತ.
ಸರ್, ಅದರಲ್ಲಿ ಅದೇ ಟೀಸರ್ ಬಗ್ಗೆ ಹೇಳ್ತೀನಿ. ಅಂದರೆ ಎಲ್ಲ ಚೆನ್ನಾಗಿತ್ತು, ಕೊನೆಗೆ ಆ ಹುಡುಗ ಹೇಳ್ತಾನಲ್ಲ ಅದೊಂದು ಮಾತು, ಅದು ಇನ್ನೂ ಇಂಪ್ಯಾಕ್ಟ್ಫುಲ್ ಆಗಿತ್ತು. ಅಂದರೆ ಆ ರೈಟಿಂಗ್ ಇಷ್ಟ ಆಯ್ತು ನನಗೆ. ಅವ್ನು ಹೇಳ್ದ, ಬಟ್ ಈ ಹುಡ್ಗಂದು ಹೇಳಿದ ಮಾತಿಗೆ ಅವ್ನಿಗಿನ್ನೂ ಇದು ಜೋಶ್ ಬಂತು. ನಾನು ಒಬ್ಬನೇ ಅಲ್ಲ, ತುಂಬ ಜನ ಏನೋ ಸಾಥ್ ಕೊಡ್ತಾರೆ ಅಂತನೋ ಏನೋ ಏನೋ ಒಂದು ಅನ್ನಿಸ್ತಾ. ರೈಟಿಂಗ್ ತುಂಬ ಇಷ್ಟ ಆಯಿತು. ಇಡೀ ಸಿನಿಮಾದಲ್ಲೂ ಆ ಥರದ್ದೊಂದು ಇರುತ್ತೆ ಸರ್. ನಾವು ಅಂದ್ಕೊಳಕ್ಕಿಂತ ಬೇರೆ ಏನೋ ಇದಾಗುತ್ತೆ, ಅಂದರೆ ನಾವು ಅಂದ್ಕೊಳಕ್ಕಿಂತ ಜಾಸ್ತಿ ಒಂದೇನೋ ನಡೆಯುತ್ತಾ ಸಿನಿಮಾದಲ್ಲಿ?
ಖಂಡಿತ ಅಂದ್ಕೊಳ್ಳೋದಕ್ಕಿಂತ ಜಾಸ್ತಿ ನಡೆದೇ ನಡೆಯುತ್ತೆ. ಅದೇ ಸಿನಿಮಾ ಅಲ್ಲ, ಟೀಸರ್ನಲ್ಲಿ ಇರೋದಷ್ಟೇ ಸಿನಿಮಾ ಅಲ್ಲ.
ಹಾಂ
ಟೀಸರ್ ಅಂತಂದರೆ ನಾವು ಒಂದು ಚಿಕ್ಕ ತುಣುಕನ್ನು ಅಂದರೆ ನಾವು ಆಡಿಯನ್ಸಿಗೆ ವಿಷಯ ಏನಿದೆ ಅಂತ ಹೇಳೋದಕ್ಕೆ ಎದಕ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಅದರಲ್ಲಿರ್ತಕ್ಕಂಥ ವಿಷಯ ಇನ್ನೂ ತುಂಬ ಗಾಢವಾಗಿ ಆಳವಾಗಿರ್ತಕ್ಕಂಥ ವಿಷಯಗಳಿದ್ದಾವೆ.
ಹ್ಞೂ ಹ್ಞೂ ಸರ್, ಅದೇ ಕೃಷ್ಣಲೀಲ ಮಾಡಿದ್ಕು ಈಗ ಸಿನಿಮಾ ಒಂದು ನಿರ್ಮಾ ನಿರ್ಮಾಣ ಮಾಡೋದಕ್ಕೂ ಆ್ಯಸ್ ಎ ನಿರ್ಮಾಪಕನಾಗಿ ಹೆಂಗೆ ಅನಿಸ್ತಾ ಇದೆ? ಅವಾಗಿನ ಚಿತ್ರರಂಗ ಇವಾಗಿನ ಚಿತ್ರರಂಗ ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಇದೆ, ಸಾಕಷ್ಟು ಬದಲಾವಣೆಗಳಿದೆ. ಥಿಯೇಟರ್ಸಿಗೆ ಜನನ ಕರ್ಸೋದೇ ಒಂದು ದೊಡ್ಡ ಚಾಲೆಂಜ್ ಇದೆ.
ಹ್ಞೂ ಹ್ಞೂ
ಸಿನಿಮಾ ಮೇಕಿಂಗ್ ಅಫ್ಕೋರ್ಸ್ ಅದು ಟೆಕ್ನಾಲಜಿ ಡೆವಲಪ್ ಆಗ್ತಾ ಇರುತ್ತೆ, ಅದ್ರ ತಕ್ಕಂತೆ ನಾವು ಕೂಡ ಟೆಕ್ನಿಕಲಿ ಅಪ್ಡೇಟ್ ಆಗ್ತಾ ಇರ್ತೀವಿ. ಎಮೋಷನ್ಸ್ ಅನ್ನೋದಾಗಲಿ ಯಾವತ್ತೂ ಬದಲಾಗಲ್ಲ. ಅದು ನಾವು ಭಾವನೆ, ಎಮೋಷನ್ಸ್ ಅದು ಯಾವತ್ತೂ ಚೇಂಜ್ ಆಗಲ್ಲ. Of course style of performance, style of making, style of narration ಎಲ್ಲನೂ ಅಪ್ಡೇಟ್ ಆಗ್ತಾಯಿದೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
But at the same time ಥಿಯೇಟ್ರಿಗೆ ಜನನ ಕರೆಯೋದೇ ಬಿಗ್ಗೆಸ್ಟ್ ಚಾಲೆಂಜ್
ಹ್ಞೂ
ನನಗೆ ಅನ್ಸುತ್ತೆ. ಇವತ್ತು ಎಲ್ಲರೂ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂತ ಮುಂಚೆ ನಾವೇನು ಹೇಳ್ತಾ ಇದ್ವಿ, ಓನ್ಲಿ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟಿಗೆ ಸಿನಿಮಾ ಬರೋ ಅವಶ್ಯಕತೆ ಇಲ್ಲ ಅವರಿಗೆ.
ಹ್ಞೂ ಹ್ಞೂ
ಸಾಕಷ್ಟು ವಿಭಾಗಗಳಲ್ಲಿ ಅವರಿಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಮೊಬೈಲ್ ತೆಗೆದ್ರೆ ಸಾಕು ಅವರಿಗೆ.
ಹ್ಞೂ ಹೌದು.
ಸೊ ಬಟ್ ಏನಾದರೂ ಸಮಾಜದಲ್ಲಿ ಹೇಳದೇ ಇರೋಂಥ ವಿಷಯನ, ಕೆಲವೊಂದು ಮನವರಿಕೆ ಮಾಡುವಂಥ ವಿಷಯಗಳನ್ನು, ಅದು ಡೈರೆಕ್ಟ್ ಮೆಸೇಜ್ ಅಲ್ಲದೆ, ಬೋಧನೆ ಅಲ್ಲದೆ, ಫಿಲಾಸಫಿ ಅಲ್ಲದೆ, ಡಾಕ್ಯುಮೆಂಟ್ರಿ ಅಲ್ಲದೆ ವಿಷಯಗಳನ್ನ ಎಂಟರ್ಟೈನ್ಮೆಂಟ್ ಸ್ಟೈಲಲ್ಲಿ ಹೇಳಬೇಕಾಗಿದೆ ಅಷ್ಟೇ.
ಹ್ಞೂ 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 ಈ
ತುಂಬ ಇಂಪಾರ್ಟೆಂಟ್ ಗಾಢವಾದಂಥ ವಿಷಯ how you tell in entertainment angle.
ಹ್ಞೂ ಹ್ಞೂ ಹ್ಞೂ
ಸಿನಿಮಾನೇ ಎಂಟರ್ಟೈನ್ಮೆಂಟ್ ಆಗೋ ಅವಶ್ಯಕತೆ ಇಲ್ಲ ಇವತ್ತು.
ಹ್ಞೂ ಹ್ಞೂ ಈ ಕೃಷ್ಣಲೀಲ ಮಾಡಿದಾಗ ಅಲ್ಲಿ ಶಶಾಂಕ್ ಸರ್ದು ನಿಮ್ಮದು ಒಂದು ಕಾಂಬಿನೇಷನ್ ಮುಂಚೆನೇ ವರ್ಕ್ ಆಗಿತ್ತು. ಸೊ ಇನ್ನೂ ಒಂದು ನಂಬಿಕೆ, ಅಂದರೆ ಶಶಾಂಕ್ ಅವರು ಒಂದು ಸಿನಿಮಾ ಚೆನ್ನಾಗಿ ಮಾಡ್ತಾರೆ, ನಮ್ಮದು ಒಂದು ಕಾಂಬಿನೇಷನ್ ವರ್ಕ್ ಆಗಿದೆ ಅನ್ನೋದಕ್ಕೆ ಒಂದು ನೀವೇ ಬಂಡವಾಳ ಹಾಕಿ ಮಾಡಿದ್ದು ಸಿನಿಮಾ. ಇಲ್ಲಿ ಒಬ್ಬ ಹೊಸ ಹುಡುಗ, ಅಂದರೆ ಸಿನಿಮಾ ಮಾಡಿದ್ರು, ಒಂದು ಸಿನಿಮಾ ಏನೋ ಮಾಡಿದ್ರು ಅವರು. ಸೊ ಅವ್ರ ಮೇಲೆ ನಂಬಿಕೆ ಇಟ್ಟು, ಆ ಕತೆ ಮೇಲೆ ನಂಬಿಕೆ ಇಟ್ಟಿದ್ದು ಹೆಂಗಾಯ್ತು ಸರ್ ಹೋಲ್ ಪ್ರೋಸೆಸ್ ಇದು?
ಸರ್, ನಂಗೆ ಯಾರಿಗೂ ವೈಯಕ್ತಿಕ ಮೇಲೆ ನಂಬಿಕೆ ಅನ್ನೋದು ಕಣ್ಣ ಅದು ಅದ್ರ ಬಗ್ಗೆ ಯೋಚನೆ ಮಾಡಿದ್ದಲ್ವೇ ಇಲ್ಲ.
ಹ್ಞೂ
ನನಗಿರೋದು ಕಥೆ ಅಷ್ಟೇ.
ಹ್ಞೂ
ಕಥೆಗೆ ನಾನು ಕನೆಕ್ಟ್ ಆಗಿದ್ದೀನಿ. ಸಿ, ನನಗೆ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್, ನಾನು ಇಷ್ಟು ವರ್ಷ ಸಿನಿಮಾ ಮಾಡಿದ್ದೀನಿ. ನಾನು ಆ್ಯಕ್ಟ್ರ್ ಆಗೋಕ್ಕೂ ಮುಂಚೆನೂ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದವನು ಕೆ ವಿ ರಾಜು ಅವ್ರ ಜೊತೆಗೆ.
ಹ್ಞೂ
ಇದೇ Yuddhakaanda ಸಿನಿಮಾದ ಮೂಲ ಡೈರೆಕ್ಟರ್ ಯುದ್ಧ ಕೆ ವಿ ರಾಜು ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಅವ್ರ ಹತ್ರ ಕೆಲಸ ಕಲ್ತಿದ್ದೀನಿ, ಸಾಕಷ್ಟು ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ.
ಹೌದೌದು. ಹ್ಞೂ ಹ್ಞೂ
ಸೊ ಹಾಗಾಗಿ ಸಿನಿಮಾನ ಹೆಂಗೆ ತೆಗಿಬೇಕು ಅನ್ನೋದು ನನಗೆ ಅದ್ರ ಬಗ್ಗೆ ಯಾರು ಹೊಸಬ್ರು ಕೊಟ್ಟರು ಅಥವಾ ಯಾರೇ ಹಳುಬ್ರು ಬಂದ್ರೂ ನಾನು ಏನು ವಿಷಯ ವ್ಯಕ್ತಪಡಿಸ್ಬೇಕಂತ ಇದ್ದೀನಿ, ಇವಾಗ ನನ್ನದೇ ಆದಂಥ ಒಂದು ಛಾಪು, ಒಂದು ಸ್ಟೈಲ್ ಅನ್ನೋದು ಮೂಡಿದೆ.
ಹ್ಞೂ ಹ್ಞೂ
ಇವಾಗ ಶಶಾಂಕ್ ಸರೇ ಡೈರೆಕ್ಟ್ ಮಾಡಲಿ ಅಥವಾ ಯಾರೇ ದೊಡ್ಡ ಡೈರೆಕ್ಟರ್ ಆ್ಯಕ್ಟ್ ಮಾಡಬೇಕಾದ್ರೂ ನಾನು ಫಸ್ಟು ಅವ್ರ ಹತ್ರ ಕೇಳ್ಕೊಳ್ಳೋದು ಒಂದು ಇಂಡಿಪೆಂಡೆನ್ಸ್ ಅನ್ನೋದು for the performance.
ಹ್ಞೂ
Of course ಡೈರೆಕ್ಟ್ರದ್ದು ಒಂದು ವಿಷನ್ ಅನ್ನೋದು ಇದ್ದೇ ಇರುತ್ತೆ. ಆ ವಿಷನ್ನ ದಾಟದೆ, ಆ ಕ್ಯಾರೆಕ್ಟ್ರನ್ನ ಸೀಮೆಯನ್ನು ದಾಟದೆ ನಂದು ಒಂದು ಪ ಡೆಲಿವರಿ ಸ್ಟೈಲ್ ಅನ್ನೋದೇನಿರುತ್ತಲ್ಲ ಅದು ಇವತ್ತು ರೂಪಿಸ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಆ ಎಮೋಷನ್ಸ್ ಚೆನ್ನಾಗಿ ಗೊತ್ತಿರೋದ್ರಿಂದ, ಎಲ್ಲ ದೊಡ್ಡ ದೊಡ್ಡ ಕ ಕಲಾವಿದರು ಇರೋದ್ರಿಂದ ನನಗೆ ಯಾರ್ದು ಎಕ್ಸ್ಪೀರಿಯನ್ಸ್ ಎಷ್ಟಿದೆ, ಹಿಂದಿನ ಮಾರ್ಕೆಟ್ ಎಷ್ಟಿದೆ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥ ಅವಕಾಶ ಇದ್ದಿಲ್ಲ. ಎಸ್, ಅಫ್ಕೋರ್ಸ್ ಒಂದು ಪಾಯಿಂಟ್ ತಲೆನಲ್ಲಿತ್ತು, ನನ್ನ ನನ್ನ ಪ್ರೊಡಕ್ಷನಲ್ಲಿ ಹೊಸಬ್ರಿಗೂ ಅವಕಾಶಗಳು ಕೊಡಬೇಕು ಅಂತ.
ಹ್ಞೂ
ಟು ಬಿ ಫ್ರ್ಯಾಂಕ್, ಒಬ್ಬ ಹೊಸ ಡೈರೆಕ್ಟ್ರು, ಹೊಸ ಮ್ಯೂಸಿಕ್ ಡೈರೆಕ್ಟ್ರ್ ಹಾಕೊಂಡಾಗ ಪ್ರೊಡಕ್ಷನ್ ಬಿಸ್ನೆಸ್ ಮಾಡೋದು ಚಾಲೆಂಜ್ ಏನಿತ್ತಲ್ಲ, ಅದು ನಂಗೆ ಮುಂಚೆನೇ ಗೊತ್ತಿತ್ತದು.
ಹ್ಞೂ ಹ್ಞೂ ಹೌದು.
ಅದು ಬಿಗ್ಗೆಸ್ಟ್ ರಿಸ್ಕ್. ನಾನು ದೊಡ್ಡ ದೊಡ್ಡ ಹೆಸರುಗಳು ಹಾಕ್ಕೊಂಡು ಬಿಸ್ನೆಸ್ ಮಾಡಿ ಆಚೆ ಬರ್ಬೋದು,
ಹ್ಞೂ
ಬಟ್ ಹೊಸಬ್ರನ್ನ ಹಾಕೋಬೇಕಾದ್ರೆ ಈ ಚಾಲೆಂಜ್ ಇತ್ತು ಹೊರತು ಸಿನಿಮಾ ಹೆಂಗೆ ಬರುತ್ತೆ ಅನ್ನೋದಕ್ಕೆ my experience was enough.
ಹ್ಞೂ ಹ್ಞೂ ಸರಿ, ಕೋರ್ಟ್ ರೂಮ್ ಡ್ರಾಮಾಗಳು ತುಂಬ ಚಾಲೆಂಜಿಂಗ್ ಆ್ಯಕ್ಚುಲಿ. ಒಂದು ಸ್ವಲ್ಪ ಇದಾದ್ರೂ ಆಡಿಯನ್ಸು ಡಿಸ್ಕನೆಕ್ಟ್ ಆಗಿ ಬೋರ್ ಆಗ್ತಾರೆ. ಯಾಕೆ ಅಂತಂದರೆ ಬೇರೆ ಸಿನಿಮಾದಲ್ಲಿ ನಮಗೆ ಬೇರೆ ಬೇರೆ ಲೊಕೇಶನ್ಸ್ ಇರುತ್ತೆ, ಬೇರೆ ಬೇರೆ ಕಲಾವಿದರು ಬರ್ತಾರೆ, ಎಲ್ಲ ಆಗುತ್ತೆ. ಬಟ್ ಇಲ್ಲಿ ಅಷ್ಟೇ ಜನ ಇರ್ತಾರಲ್ಲಿ, ಆ ಕೇಸು, ಆ ಮಾತು ಅದ್- ಅದ್ರ ಸುತ್ತನೇ ಸುತ್ತುತ್ತೆ, ಆ ರೂಮಲ್ಲೇ ಇರುತ್ತೆ. ಬಟ್ ಅದನ್ನ ಇಂಟ್ರೆಸ್ಟಿಂಗಾಗಿ ತಗೊಂಡು ಹೋಗಲೇಬೇಕು. ಸೊ ಅದು ಎಷ್ಟು ಚಾಲೆಂಜಿಂಗ್ ಆಗಿ ಅನಿಸ್ತು. ಇಡೀ ಸಿನಿಮಾದಲ್ಲಿ ಡ್ಯೂರೇಷನ್ ಹೆಂಗಿದೆ ಸರ್? ಕೋರ್ಟ್ ರೂಮ್ ಡ್ರಾಮಾ ಇಷ್ಟೊತ್ತು ನಡೆಯುತ್ತೆ?
ಅಲ್ಲ, ಅಷ್ಟೊತ್ತು ನಡೀತು, ಇಷ್ಟು ನೋಡಿ ಇಷ್ಟೊತ್ತು ನಡೆಯುತ್ತೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಮಧ್ಯ ಮಧ್ಯದಲ್ಲಿ ಹೊರಗಡೆದು ವಿಷಯಗಳು ಬರ್ತಿರುತ್ತೆ, ಕೋರ್ಟು ವಿಷಯ ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಒಂದೇ ಕಡೆ ಕೋರ್ಟಲ್ಲೇ ಕೂತ್ಕೊಂಡು ನಡೆದ್ರೆ ಬೋರ್ ಆಗಿಬಿಡುತ್ತೆ ಸಿನಿಮಾ.
ಹೌದು.
ಸೊ ಆ ಫ್ಲಕ್ಚುಯೇಷನ್ಸು ಖಂಡಿತ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಅಲ್ಲ, ವಿಷಯನೇ ತಾಯಿ ಮಗು ಇರೋಂಥ ವಿಷಯನೇ ಅಸ್ the strong content. ಅದು ಮನುಷ್ಯರು ಸಿನಿಮಾ ನೋಡ್ತಾ ಇದ್ದಾರೆ ಅಂದರೆ ಯಾರೇ ಆಗಲಿ ಅದಕ್ಕೆ ಕನೆಕ್ಟ್ ಆಗೇ ಆಗ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಬೋರ್ ಆಗೋದು, ಲ್ಯಾಗು, ಆ ಪ್ರಶ್ನೆ ಅನ್ನೋದು ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಒಂದು ತಾಯಿ ಅನ್ನೋದಾಗಲಿ, ಒಂದು ಮಗು ಅನ್ನೋದಾಗಲಿ, ಒಂದು ಬಾಂಧವ್ಯಗಳು ಅನ್ನೋದಾಗಲಿ, ಅದು ಎಲ್ಲ ಶ್ರೀಮಂತಿಗೆಗಿಂತನೂ ಮೀರಿರ್ತಕ್ಕಂಥ ಸಂಪತ್ತದು. ಸೊ ಆ ವಿಚಾರ ಒನ್ಸ್ ಕನೆಕ್ಟ್ ಆಗಿಬಿಟ್ರೆ ನನಗನ್ಸುತ್ತೆ ಬೋರ್ ಫ್ಯಾಕ್ಟರು, ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅನ್ನೋದು ಇಲ್ವೇ ಇಲ್ಲ.
ಹ್ಞೂ ಹ್ಞೂ ಸರ್, ಇದರಲ್ಲಿ ತುಂಬ ಲಿಮಿಟೆಡ್ ಕ್ಯಾರೆಕ್ಟರ್ಸ್ ಅಂತ ಅನಿಸ್ತಾ ಇದೆ. ಟೀಸರ್ ಎಲ್ಲ ನೋಡಿದಾಗ, ಟ್ರೈಲರ್ ನೋಡಿದಾಗ ಒಂದಷ್ಟು ಪಾತ್ರಗಳು ತುಂಬ ಮೇಯ್ನ್ ಆಗಿರುತ್ತೆ ಸಿನಿಮಾದಲ್ಲಿ ಅಂತ. ಅರ್ಚನಾ ಅವರಾಗಿರ್ಬೋದು, ನಿಮ್ಮ ಕ್ಯಾರೆಕ್ಟ್ರು, ಪ್ರಕಾಶ್ ಬೆಳವಾಡಿ ಸರ್ ಆಗಿರ್ಬೋದು, ಈ ಥರ ಅಂದರೆ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅಂದರೆ ಎಲ್ಲರ ಕ್ಯಾರೆಕ್ಟ್ರೂ ತುಂಬ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ ಸರ್ ಸಿನಿಮಾದಲ್ಲಿ.
ಅಲ್ಲ, ಅದೇ ಅವಾಗ ಒಂದು ಸ್ಟ್ರಾಂಗ್ ಕಥೆ ಆಗೋದು.
ಹ್ಞೂ
ಎಲ್ಲ ಕ್ಯಾರೆಕ್ಟ್ರು ನಿಮಗೆ ಮನಸ್ಸಲ್ಲಿ ಉಳಿಯುತ್ತೆ ಅಂದರೆ ಮಾತ್ರ ಒಂದು ಸಿನಿಮಾ ಕ್ಲಾಸಿಕ್ಕಾಗಿ ಉಳ್ಕೊಳ್ಳೋಕೆ ಸಾಧ್ಯ.
ಹ್ಞೂ
ನಿಮಗೆ ಸಿನಿಮಾಯಿಂದ ಆಚೆ ಬಂದ ಮೇಲೂ ಅವ್ರ ಕ್ಯಾರೆಕ್ಟರ್ ಹೆಸರುಗಳು ನೆನಪಿರಬೇಕು. ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಎಕ್ಸಾಂಪಲ್ ಶೋಲೆ ಅಂತ ಒಂದು ಸಿನಿಮಾ ತೊಗೊಂಡ್ರೆ, ನಾವು ಇವತ್ತಿಗೂ ಚಿಕ್ಕ ಮಕ್ಳಿಗೆ ಗಬ್ಬರ್ ಸಿಂಗ್ ಅಂದರೆ ಯಾರಂತ ಗೊತ್ತು, ಜೈ ವೀರು ಅಂದರೆ ಯಾರಂತ ಗೊತ್ತು, ಠಾಕೂರ್ ಅಂದರೆ ಯಾರಂತ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಥರದ್ದು ಹೆಸರುಗಳು ನಿಮಗೆ ನೆನಪಲ್ಲಿ ಉಳಿಯುತ್ತೆ ಅಂತಂದರೆ ಪಾತ್ರಗಳು ಅಷ್ಟು ಪರಿಣಾಮ ಬೀರಿರಬೇಕು.
ಹ್ಞೂ
ಸೊ Yuddhakaanda ಸಿನಿಮಾದಲ್ಲೂ ಕೂಡ ಅದೇ ಆಗಿರೋದು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ತೀರಾ ಪಾಪ್ಯುಲರ್ ಆರ್ಟಿಸ್ಟ್ಗಳು, ಸ್ಟಾರ್ ಆರ್ಟಿಸ್ಟ್ಗಳನ್ನು ನಾವು ತಗೊಳ್ಳದೇ ಇರೋ ಕಾರಣ ಎಲ್ಲೂ ಕೂಡ ಅವ್ರ ಹಿಂದಿನ ಸಿನಿಮಾದ ರೆಕಾರ್ಡ್ಸ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಪಾತ್ರದಿಂದ ಗುರುತಿಸ್ಕೊಂಡು ಅದನ್ನು ಮರೆ ಮಾಡಿ ಈ ಪಾತ್ರಕ್ಕೆ ತರೋದಿದೆಯಲ್ಲ, ಅದು ಭಾಳ ಕಷ್ಟಕರವಾದಂಥ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿನೇ ಅದು ನೋಡೋರಿಗೆ ಹಾಗೆ ಅನಿಸ್ಬೋದು, ಯಾರಪ್ಪ ದೊಡ್ಡ ಅಂದರೆ ಸೋ ಕಾಲ್ಡ್ ಕಮರ್ಷಿಯಲ್ ಸ್ಟಾರ್ಸ್ ಇಲ್ಲ ಅಂತ.
ಹ್ಞೂ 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 ಹ್ಞೂ
But we have excellent actors. ನಾವು ಪ್ರತಿಭಾನ್ವಿತ ಕಲಾವಿದರು ಸಿನಿಮಾದಲ್ಲಿ ಇದ್ದಾರೆ ಹೊರತು ಸ್ಟಾರ್ ಆ್ಯಕ್ಟರ್ಸ್ ಅಂತ ನಾವು ಯಾರನ್ನೂ ಬೇಕಂತಲೇ ತೊಗೊಂಡಿಲ್ಲ.
ಹ್ಞೂ ಹ್ಞೂ
ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನಾನು ಯಾವತ್ತೂ ನನ್ನ ಸ್ಟಾರ್ ಅಂತ ಕನ್ಸಿಡರ್ ಮಾಡಿಲ್ಲ. I am just an actor sir.
Sir, ಈಗ ಕೃಷ್ಣಲೀಲ ಸೂಪರ್ ಹಿಟ್ ಆದಂಥ ಸಿನಿಮಾ, ಒಳ್ಳೆ ಕಲೆಕ್ಷನ್ನು, ಹಂಡ್ರೆಡ್ ಡೇಸ್ ಸಿನಿಮಾ ಅದು. ಏನು ಹಿಟ್ಟಾದ್ರೂ ಹತ್ತು ವರ್ಷ ಯಾಕೆ ಒಂದು ಗ್ಯಾಪ್ ಸರ್ ನಿರ್ಮಾಣ ಮಾಡೋಕ್ಕೆ? ಅಂದರೆ ಅದ್ರಗಿಂತ ಮುಂಚೆ ಯಾಕೆ ಮಾಡಿಲ್ಲ, ಏನು ಅದು ರೀಸನ್ನು?
ಸರ್ ರೀಸನ್ ತುಂಬ ಸಿಂಪಲ್. ಇವಾಗ ಕಮೆಂಟ್ಸಲ್ಲೇ ಕೆಲವೊಂದು ಕ್ವಶನ್ಸ್ಗಳು ಬರ್ತವೆ, ಹೀರೋ ಯಾಕೆ ಎಲ್ಲದರಲ್ಲೂ ಮೂಗು ತೋರಿಸ್ತಾನೆ, ಎಲ್ಲ ಮಾಡ್ತಾನೆ ಅಂತ.
ಹ್ಞೂ ಹ್ಞೂ
ಮಾಡಲಿಲ್ಲ ಅಂದ್ಕೊಳ್ಳಿ ಸರ್, ಇವನಿಗೆ ಕಥೆ ಆಯ್ಕೆ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ನಮ್ಮದು ವಿಪ್ ವಿಪರ್ಯಾಸ ನೋಡಿ, ಒಬ್ಬ ಕಲಾವಿದಂದು ಕಥೆ ಕೇಳಿದಾಗ ನಮಗೆ ತುಂಬ ಚೆನ್ನಾಗಿರುತ್ತೆ, ಬಹಳ ಖುಷಿ ಪಡ್ತೀವಿ, ಓ ಈ ಥರದ ಪಾತ್ರ, ಈ ಥರದ ಸಿನಿಮಾ, ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಅಂತ.
ಹ್ಞೂ
ಚಿಕ್ಕ ಮಗುಗೆ ನಾವು ಏನಾದರೂ ಕೊಡಿಸ್ತೀವಿ ಅಂದರೆ ಹೆಂಗೆ ಎಕ್ಸೈಟ್ ಆಗ್ತಾನಲ್ಲ, ಹಂಗೆ ಎಕ್ಸೈಟ್ ಆಗ್ತಾನೆ.
ಹ್ಞೂ
ಸೆಟ್ಟಿಗೆ ಬಂದಮೇಲೆ ಗೊತ್ತಾಗುತ್ತೆ ಡೈರೆಕ್ಟ್ರಿಗೆ ಅಷ್ಟು ನಾಲೆಜ್ ಇಲ್ಲ, ಪ್ರೊಡಕ್ಷನ್ನಿಗೆ ಅಷ್ಟು ವ್ಯಾಲ್ಯೂ ಇಲ್ಲ, ಅಂದರೆ ಅವರು ಅಷ್ಟೊಂದು ಬಜೆಟ್ ಅಫೋರ್ಡ್ ಮಾಡೋಕ್ಕಾಗ್ತಾಯಿಲ್ಲ, ಹೇಳಿರ್ತಕ್ಕಂಥ ವಿಚಾರಗಳು ಎಲ್ಲ ಇಲ್ಲಿ ಸುಳ್ಳು ನಡೀತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಸುಮ್ಮನೆ ಇದ್ಬಿಟ್ವಿ, ಏನು ಮಾತಾಡೋಕೆ ಹೋಗಲಿಲ್ಲ, ಒಳ್ಳೆಯವನು ಅನ್ಸ್ಕೋಬೇಕು ಸರ್ ಅಲ್ವಾ, ಕಾಂಟ್ರವರ್ಸಿಗಳು ಆಗಬಾರ್ದು, ಏ ajay rao ಎಲ್ಲದರಲ್ಲೂ ಮೂಗು ತೋರಿಸ್ಬಾರ್ದು ಅಂತ ಸುಮ್ಮನೆ ಇದ್ವಿ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಸಿಮ್ನ ಸಿನಿಮಾ ರಿಲೀಸಿಗೆ ಬರುತ್ತೆ, ನಾವು ಪ್ರಚಾರಕ್ಕೆ ಬರಬೇಕು, ಬರಲೇಬೇಕು, ನಮ್ಮ ಧರ್ಮ ಅದು.
ಹ್ಞೂ ಹ್ಞೂ ಹೌದು.
ಪ್ರಚಾರಕ್ಕೆ ಬಂದಾಗ ಜನ ನಾವು ಸುಳ್ಳು ಹೇಳೋದನ್ನು ನಂಬ್ತಾರೆ.
ಹ್ಞೂ
ಅವನು ಸಿನಿಮಾಗೆ ಬರ್ತಾನೆ ಸರ್, ನಾನು ಪ್ರಚಾರ ಮಾಡಿರ್ತೀನಿ, ಸುಳ್ಳು ಹೇಳಿರ್ತೀನಿ, ಯಾಕಂದರೆ ಒಬ್ಬ ನಿರ್ಮಾಪಕ ಉಳಿಲಿ, ನಿರ್ದೇಶಕ ಉಳಿಲಿ ಅಂತ. ಈಗ ಬಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಏನಾಗಿತ್ತು ಗುರು Ajay Rao ಸಿನಿಮಾ ಮಾಡಬೇಕಾದ್ರೆ ಯಾಕೆ ಸುಮ್ಮನೆ ಇದ್ದ, ಗೊತ್ತಿರಲಿಲ್ವ, ಇದೆಲ್ಲ ಬಂದು ಪ್ರಚಾರ ಮಾಡಿದ್ವ, ನಾವು ನೋಡಿದ್ವಿ, ಇವಾಗ ಈ ಸಿನಿಮಾ ಮೋಸ ಮಾಡ್ದ ನಮಗೆ, ನೆಕ್ಸ್ಟ್ ಪಿಕ್ಚರಿಗೂ ಇದೇ ಆಗುತ್ತೆ ಸರ್, ಅವ್ನು ನಂಬಲ್ಲ ನಮ್ಮನ್ನು.
ಹ್ಞೂ ಹೌದು ಹೌದು.
ಹೀಗೆ ಸಾಲು ಸಾಲಾಗಿ ನಂಬಿಕೆ ಕಳ್ಕೊಂಡು ಸಿನಿಮಾ ಸೋಲ್ತಾ ಹೋಗುತ್ತೆ. ನಮಗೆ ನಮ್ಮದು ಹೊಟ್ಟೆ ಪಾಡಿರುತ್ತೆ, ನಾವು ಸುಮ್ಮನೆ ಒಳ್ಳೆಯವ್ರಾಗಬೇಕಲ್ಲ ಇರ್ತೀವಿ.
ಹ್ಞೂ
ಬಟ್ ನಮಗೆ ಬ್ಲೇಮ್ ಹೆಂಗೆ ಬರ್ತಿರುತ್ತೆ ಅಂದರೆ, ಇವ್ನು ಯಾಕೆ ಗುರು ತಲೆ ಕೆಡ್ಸ್ಕೊಳ್ಳಲ್ಲ, ಆ ಟೈಮಲ್ಲಿ ಹೇಳೋಕೆ ಏನಾಗಿತ್ತು, ಯಾಕೆ ಈ ಥರ ಕತೆ ಒಪ್ಕೊಂಡ,
ಹ್ಞೂ ಹ್ಞೂ ಹ್ಞೂ
ಈ ಒಳ್ಳೆ ಕತೆ ಒಪ್ಕೊಂಡ್ರೆ ನಾವು ನೋಡ್ತೀವಿ ಗುರು, ಒಳ್ಳೆ ಕತೆ ಒಪ್ಕೊಂಡ್ರೆ ಬೆಳೆಸ್ತೀವಿ, ಇದು ಕಮೆಂಟ್ಸಲ್ಲಿ ಬರ್ತವೆ. ಸರಿ, ಈಗ ಸುಮ್ಮನೆ ಇರಲಾರ್ದೆ ನಾನು ಸ್ಟಾರ್ಟ್ ಮಾಡ್ತೀನಿ, ನೀವು ಕತೆ ಹೇಳಿದ್ದೇನಿತ್ತಪ್ಪ, ಇಲ್ಲೇನು ಮಾಡ್ತಾಯಿದ್ದೀರಪ್ಪ, ಯಾಕಪ್ಪ ನೀವು ಬೆನ್ಸ್ ಹೇಳಿದ್ರಿ, ಮಾರುತಿ ಏಯ್ಟ್ ಹಂಡ್ರೆಡ್ ತಂದು ನಿಲ್ಸಿದ್ದೀರಾ, ಹಾಂ ನೀನು ಏನಪ್ಪ ನೀನು ಅಷ್ಟು ದೊಡ್ಡ ದೊಡ್ಡ ಕತೆ ಹೇಳಿದೆ, ಒಂದು ಎಮೋಷನ್ ನೀನು ಕ್ಯಾಪ್ಚರ್ ಮಾಡೋಕ್ಕೆ ಬರ್ತಾ ಇಲ್ಲ, ನಿನಗೆ ಕಾನ್ಫಿಡೆನ್ಸ್ ಇಲ್ಲ ಶಾರ್ಟ್ ಬಗ್ಗೆ.
ಹ್ಞೂ ಹ್ಞೂ
ಇವಾಗ ನಾವು ಇದು ಮೂಗು ತೋರಿಸ್ತೀವಿ ಸರ್, ಇವಾಗ ಅಜಯ್ ಕೆಟ್ಟವನು, ಕಾಂಟ್ರವರ್ಸಿ ಮಾಡ್ತಾನೆ.
ಹೌದೌದು.
ಆಮೇಲೆ ಪ್ರಚಾರಕ್ಕೆ ನಾವು ಗಲಾಟೆ ಮಾಡಿರ್ತೀವಿ, ನಾನು ಸುಳ್ಳು ಹೇಳಲ್ಲ ಗುರು, ಪ್ರತಿ ಸಲ ಸುಳ್ಳು ಹೇಳಿ ಹೇಳಿ ನನ್ನ ಅಭಿಮಾನಿಗಳಿಗೆ ನಾನು ಮೋಸ ಮಾಡಿದ್ದೀನಿ, ಈ ಸಲ ನಾನು ಸುಳ್ಳು ಹೇಳಲ್ಲ, ನಾನು ರಾಂಗ್ ಪ್ರಚಾರ ಮಾಡಲ್ಲ ಅಂತೀನಿ.
ಹ್ಞೂ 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 ಹ್ಞೂ
ಆವಾಗ ಕಮೆಂಟ್ ಹಾಕ್ತಾರೆ, Ajay Rao ಎಲ್ಲದರಲ್ಲೂ ಮೂಗು ತೋರಿಸ್ತಾನೆ, Ajay Rao ದುರಹಂಕಾರ. ಇದು ಆರ್ಟಿಸ್ಟಿಗಿರೋ ಶಾಪ ಸರ್.
ಹೌದೌದು.
ಕೃಷ್ಣಲೀಲಾ ಆದಮೇಲೆ ಈ ಅಷ್ಟು ಅನುಭವಗಳು, ಈ ಅಷ್ಟು ಅವಮಾನಗಳು ಅನುಭವಿಸಿ ಅನುಭವಿಸಿ ಸಿನಿಮಾಗಳು ಸೋತು ಸೋತು ಮತ್ತೆ ಒಂದು ಕಾಲ ಬರುತ್ತೆ, ನಾವೇ ಮಾಡಿ ನಿಲ್ಲಬೇಕು, ನಾವೇ ನಿಂತು ತೋರಿಸ್ಬೇಕು.
ಹ್ಞೂ ಹ್ಞೂ
ಅಭಿಮಾನಿ ಮುಗ್ಧ, ಅವನಿಗೆ ಏನು ಕಾಣಿಸುತ್ತೆ ಹೊರನೋಟದಲ್ಲಿ ಪಾಪ ಅವನು ಅದನ್ನೇ ವ್ಯಕ್ತಪಡಿಸ್ತಾನೆ. ಅವನದು ಪ್ರತಿಯೊಂದು ದುಡ್ಡು ಕೂಡ ಶ್ರಮದ ದುಡ್ಡು, ಅವನ ದುಡ್ಡಿಗೆ ನಾವು ನ್ಯಾಯ ಒದಗಿಸ್ಲೇಬೇಕು.
ಹೌದು.
ನಾನು ಕಲಾವಿದನಾಗಿ ಇನ್ನೊಂದು ಹತ್ತು ವರ್ಷ ಬದುಕಬೇಕಂದ್ರೆ ಮತ್ತೆ ಒಂದು ಒಳ್ಳೆ ಸಿನಿಮಾ ಮಾಡಲೇಬೇಕು, ಮತ್ತೆ ಅವನ ನಂಬಿಕೆ ಹುಟ್ಟಿಸ್ಬೇಕು, ಮತ್ತೆ ಅವನ್ನ ಥಿಯೇಟ್ರಿಗೆ ಕರೆಸಿ, ಇಲ್ಲಪ್ಪ ನಾನು ಪ್ರಾಮಾಣಿಕ ಕಲಾವಿದ, ನಾನು ಸಿನಿಮಾ ಮಾಡೋದಕ್ಕೆ ಬದುಕಿದ್ದೀನಿ, ಬದುಕಿದ್ರು ಸತ್ರು ಸಿನಿಮಾದಲ್ಲೇ ಅಂತ ನಾನು ಮತ್ತೆ ಅವನಿಗೆ ನಂಬಿಕೆ ಹುಟ್ಟಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ತಿಳುವಳಿಕೆ ಬರೋಕ್ಕೆ ಹತ್ತು ವರ್ಷ ಆಯಿತು ಸರ್ Yuddhakaanda ಮಾಡೋಕ್ಕೆ, ಇಷ್ಟೇ sir.
Super super sir. ಅದೇ ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಮ ಏನು ಮುಖ್ಯ ಇನ್ ಪ್ರೆಸ್ ಮೀಟಲ್ಲಿ ಹೇಳಿದ್ದು ಮತ್ತು ಬೈಟಲ್ಲೆಲ್ಲ ಹೇಳಿದ್ದು ನಿಮ್ಮ ಏನು ಸಾಲ ಮಾಡಿ ಸಿನಿಮಾ ಮಾಡಿದ್ದೀನಿ, ಫೈನಾನ್ಷಿಯಲ್ ಇದ್ರದ್ದು ಬಗ್ಗೆ ಮಾತಾಡಿದರೆ ಅದು ತುಂಬ ಚರ್ಚೆನೇ ಆಗ್ತಾ ಇತ್ತು. ಹಿಂಗೆಲ್ಲ ಆಗಿದೆ ಅಂತ ಆ್ಯಕ್ಚುಲಿ ಇವಾಗ ಗೊತ್ತಾಗಿರೋದು. Ajay Rao ಒಂದು ದೊಡ್ಡ ಹೀರೋ, ರೀಸೆಂಟಾಗಿ ಮನೆಗೆ ಈಗಿನ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದ್ದಾರೆ ಅನ್ನೋದು ತುಂಬ ಜನ ಅಂದ್ಕೊಂಡಿದ್ದು. ಈ ಸಿನಿಮಾ ಗೆದ್ದರೆ ನಿಮ್ಮ ಫೈನಾನ್ಷಿಯಲ್ ಅದೆಲ್ಲ ಸಾಲ್ವ್ ಆಗುತ್ತಾ ಸರ್? ಹೆಂಗಿದೆ? ಹೌದು.
ಸರ್, ಸಿನಿಮಾ ಗೆಲ್ಲಿಲ್ಲ ಅಂದರೂ ನನಗೆ ಸಾಲ್ವ್ ಮಾಡೋದು ನನಗೆ ಶಕ್ತಿ ಇದೆ ಸರ್, ದೇವ್ರ ಶಕ್ತಿ ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ಬಟ್ ನನ್ನ ಆಸೆ ಆಕಾಂಕ್ಷೆ ನನ್ನ ಕನಸುಗಳು ಬೇರೆ ಹುದ್ದೆ ಅಲ್ಲ.
ಹ್ಞೂ
ನಾನು ಅದನ್ನೇ ಹೇಳಿದ್ನಲ್ಲ, ನಾನು ಸತ್ರು ಬದುಕಿದ್ರು ಸಿನಿಮಾದಲ್ಲೇ.
ಹ್ಞೂ ಹ್ಞೂ
ನಾನು ಬಂದಾಗೂ ಏನಿರಲಿಲ್ಲಲ್ಲ ಸರ್,
ಹೌದು.
ಏನೂ ಇರಲಿಲ್ವಲ್ಲ. ಮನೆ ಮಾಡೋಷ್ಟು ಕೆಪಾಸಿಟಿ ಬಂತು, ನಾನು ಎಲ್ಲ ಥರದ ಲಕ್ಸರಿ ಕಾರ್ಸ್ಗಳು ನೋಡಾಯಿತು, ಎಲ್ಲ ಥರದ ಲಕ್ಸರಿ ಲೈಫ್ ಸ್ಟೈಲ್ ಇಂಥವ್ರು ನೋಡದೇ ಇರೋದು ಎಲ್ಲನೂ ನೋಡಾಯ್ತು sir.
ಹ್ಞೂ ಹ್ಞೂ
To be frank, one of the first persons to travel in private jet sir. ನಾನು ಅವತ್ತು ಅವತ್ತೇನು ಇನ್ಸ್ಟಾಗ್ರಾಮ್ ಇದ್ದಿಲ್ಲ, ಸೋಷಿಯಲ್ ಮೀಡಿಯಾ ಇದ್ದಿಲ್ಲ, ನಾನು ಟ್ರಾವೆಲ್ ಮಾಡಿದ್ದು ಯಾರಿಗೂ ಗೊತ್ತೂ ಆಗಿಲ್ಲ ಸರ್.
ಸೂಪರ್. ಹ್ಞೂ
ಎಲ್ಲ ನೋಡ್ಬಿಟ್ಟಿದ್ದೀವಿ ಸರ್. ಬಟ್ ನನ್ನ ಆಸೆ, ನನ್ನ ಆಕಾಂಕ್ಷೆ ಅದೆಲ್ಲ. ನಂಗೆ ಲಕ್ಸುರಿಯಸ್ ಲೈಫ್ ನಂಗೆ ಬೇಡ, ನನಗೆ ಇಷ್ಟ ಇಲ್ಲ. ನಾನು ಇವತ್ತಿಗೂ ನಾನು ಎಸ್ ಎಸ್ ಎಲ್ ಸಿನಲ್ಲಿದ್ದಾಗ ಎಷ್ಟು ತಿಂತಾ ಇದ್ದೆ, ಏನು ತಿಂತಾ ಇದ್ದೆ, ಇವತ್ತು ಅದನ್ನೇ ತಿನ್ನೋದು, ಅಷ್ಟೇ ತಿನ್ನೋದು ಸರ್. ನನ್ನ ಊಟದ ವಿಚಾರದಲ್ಲಿ ಬೆಳೆದಿಲ್ಲ. ನನ್ನ ಮ- ಏನು ನನ್ನ ಹಾವಭಾವಗಳಲ್ಲಿ ನನ್ನ ಲೈಫ್ ಸ್ಟೈಲ್ ಒಂದು ಚೂರು ಬದಲಾಗಿಲ್ಲ. ನಾನು ಇವತ್ತಿಗೂ ನಾನು ಹೊಸಪೇಟೆ ಮನೇಲಿ ಹೋದರೆ ನಾನು ನೆಲದ ಮೇಲೆ ಮಲಗೋದು ನಾನು, ಅರ್ಥ ಆಯ್ತಾ? ಅದು ಚೇಂಜ್ ಆಗಿಲ್ಲ. ಸೊ ನಾನು ಸಾಲ ಮಾಡಿದ್ದು ಯಾಕೆ ಮಾಡಿದ್ದೀನಿ, ಅದು ಮೇಯ್ನ್ ಪ್ರಶ್ನೆ. ಸಾಲ ಮಾಡಿರೋದು ಕನ್ನಡ ತ ಕನ್ನಡದ ಕನ್ನಡದ ಜನತೆಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಬೇಕು. ಅದಕ್ಕೆ ನಾನು ಎಲ್ಲ ರೀತಿಯಾದ ರಿಸ್ಕ್ ತೊಗೊಂಡಿದ್ದೀನಿ.
ಹ್ಮ್ ಅಂದರೆ ಈ ಸಿನಿಮಾಗೋಸ್ಕರನೇ ನೀವು ಸಾಲ ಮಾಡಿ?
ಹಂಡ್ರೆಡ್ ಪರ್ಸೆಂಟ್ Yuddhakaanda ಸಿನಿಮಾಗೋಸ್ಕರನೇ ಮಾಡಿರೋದು. ನನಗೆ ಆ ಭಯ ಇಲ್ಲ, ಇದು ಹೆಂಗೆ ತೀರಿಸ್ತೀನಿ ಮಾಡಿ ತೀರ್ಸೋದು ನನಗೆ ಗೊತ್ತಿದೆ ಸರ್. ತೀರ್ಸೋಷ್ಟು ಕೆಪಾಸಿಟಿ ಇದೆ ನನಗೆ. ಆ ಕೆಪಾಸಿಟಿ ಇರೋದ್ರಿಂದನೇ ಸಾಲ ಮಾಡಿರೋದು. ಆಮೇಲೆ ಸಾಲ ಮಾಡಿರೋದು ಯಾವುದು ಭಿಕ್ಷೆ ಬೇಡಿರೋದಲ್ಲ, ಯಾರ್ದು ಉಪಕಾರ ತೊಗೊಂಡಿರ್ತಕ್ಕಂಥದ್ದಲ್ಲ. ಎಲ್ಲದಕ್ಕೂ ಗ್ಯಾರಂಟಿ, ಶ್ಯೂರಿಟಿ ಎಲ್ಲ ಕೊಟ್ಟುನೇ ಓಕೆ ಇದನ್ನು ತೀರಿಸ್ತಾನಂತ ನಂಬಿಕೆಯಿಂದನೇ ಅವರು ಸಾಲ ಕೊಟ್ಟಿರೋದು. ಇದನ್ನು ತೀರಿಸ್ಬಲ್ಲೆ ಅಂತಲೇ ನಾನು ಸಾಲ ಮಾಡಿರೋದು, ಅರ್ಥ ಆಯ್ತು ಸರ್? ಸೊ ಆ ಧೈರ್ಯ, ಆ ಸ್ಥೈರ್ಯ, ನಂಬಿಕೆ ಖಂಡಿತ ಇದೆ. Yuddhakaanda ಗೆಲ್ಲ ಇದು ಇದು ಆಗದೇ ಇದ್ರೆ ಅನ್ನೋದು ನೀವು ಕೇಳಿದ್ದಕ್ಕೆ. ಬಟ್ ಆ ಥರದ್ದು ಒಂದು ವೇಳೆ ಹಾಗಾದರೆ ಅನ್ನೋ ಪ್ರಶ್ನೆ ನನಗಿಲ್ಲ. ಇದು ಗೆದ್ದೇ ಗೆಲ್ಲುತ್ತೆ. ಇನ್ನು ನನಗೆ ಗೆದ್ದರೆ, ನಾನು ಇವತ್ತು ಹೇಳ್ತೀನಿ ಸರ್, Yuddhakaanda ಸಿನಿಮಾಗೆ ಒಂದು ಎಂಟೊಂಬತ್ತು ಕೋಟಿ ಖರ್ಚಾಗಿದೆ ಇಲ್ಲಿವರೆಗೂ. ಈ ಸಿನಿಮಾ ಏನಾದರೂ ಗೆದ್ದು ದುಪ್ಪಟ್ಟು ಮಾಡುತ್ತೋ, ಇದ್ರ ಮೂರು ಪಟ್ಟು ಮಾಡುತ್ತೋ, ಐವತ್ತು ಕೋಟಿ ಮಾಡುತ್ತೋ, ನೂರು ಕೋಟಿ ಮಾಡುತ್ತೋ, ಎಷ್ಟೇ ಮಾಡಿದ್ರು ನಾನು ಇಲ್ಲಿ ಪ್ರತಿ ಸಲ ನಾನು ಎಲ್ಲ ಇಂಟರ್ವ್ಯೂನಲ್ಲಿ ಹೇಳ್ತಿದ್ದೀನಿ, ಎಲ್ಲ ಪ್ರೇಕ್ಷಕರಿಗೂ ಪ್ರಾಮಿಸ್ ಮಾಡ್ತಿದ್ದೀನಿ, ಈ ಬರೋ ದುಡ್ಡಿಂದ ಮತ್ತೆ ಇದೇ ಥರದ್ದು ಮಿಡ್ ಸ್ಕೇಲ್ ಸಿನಿಮಾನೇ ನಾನು ಒಂದು ಹತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ.
ಸೂಪರ್.
ನಾನು ಪ್ರೊಡ್ಯೂಸ್ ಮಾಡ್ತೀನಿ. ಈ ಬರೋ ದುಡ್ಡು ನಾನು ಮನೆಗೆ ತೊಗೊಂಡು ಹೋಗಲ್ಲ ಸರ್, ಸಿನಿಮಾನೇ ಮಾಡ್ತೀನಿ ನಾನು.
Super sir, super sir. ಈಗ ನಿಮ್ಮ ಸಿಚುವೇಶನ್ಗಾಗಲಿ, ಸಿನಿಮಾ ಸೋತಾಗಲಿ, ಇನ್ನೊಂದಕ್ಕಾಗಲಿ, ಮನೇಲಿ ಹೆಂಗೆ ತೊಗೊತಾ ಇದ್ರು? ಎಷ್ಟು ಸಪೋರ್ಟಿವ್ ಆಗಿದ್ರು? ಮೇಡಮು ನೀವು ತುಂಬ ಒಳ್ಳೆ ಕಪಲ್ಲು, ನಾವು ನೋಡಿದ್ರೆ ತುಂಬ ಸಪೋರ್ಟಿವ್ ಆಗಿರ್ತಾರೆ.
ಸರ್, ಅವ್ರ ಪಾಪ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತುವರೆಗೂ ಒಂದು ಪ್ರಶ್ನೆ ಹಾಕಲ್ಲ. ಅವರಿಗೆ ನಾನು ಒಂದು ಸಿನಿಮಾಗೆ ಎಷ್ಟು ಸಂಭಾವನೆ ತೊಗೊಳ್ತೀನಿ ಅನ್ನೋದು ಗೊತ್ತಿಲ್ಲ. ನಾನು ಎಷ್ಟು ಸಾಲ ಮಾಡಿದ್ದೀನಿ ದೇವರಾಣೆ ಅವ್ರಿಗೆ ಗೊತ್ತಿಲ್ಲ. ಸಿನಿಮಾಗೆ ಬಜೆಟ್ ಎಷ್ಟಾಗಿದೆ, ಏನಾಗಿದೆ, ಫೈನಾನ್ಷಿಯಲ್ ವಿಚಾರ, ಪ್ರೊಫೆಷ್ನಲ್ ವಿಚಾರ ಇದುವರೆಗೂ ಒಂದು ಪ್ರಶ್ನೆ ಹಾಕಲ್ಲ, ನಾನು ಹೋಗಿ ಹೇಳಲ್ಲ ಸರ್. ಇದು ನಮ್ಮಿಬ್ಬರ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು understanding. At the same time ನಾನು ಮನೆಯಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಕೊರತೆಗಳು ಮಾಡಿಲ್ಲ. ಅವ್ರ ಜೀವನನೂ ಆರಾಮಾಗಿದೆ. ನನ್ನ ಪ್ರೊಫೆಷನ್, ನನಗೇನೇನು ಆಸೆಗಳು ಕನಸಿದೆ, ನಾನು ಅದು ಕಷ್ಟನೋ ಸಾಲನೋ ಏನೋ, ನಾನು ಆರಾಮಾಗಿದ್ದೀನಿ ಸರ್. ಅಂಟಿಲ್ ಆ್ಯಂಡ್ ಅನ್ಲೆಸ್ ನನಗೆ ಆ್ಯಕ್ಟಿಂಗ್ ಮಾಡೋ ಕೆಪಾಸಿಟಿ ಇದೆ, ದೇವರು ನನಗೆ ಆ ಶಕ್ತಿ ಕೊಟ್ಟಿದ್ದಾನೆ, ಒಂದು ಸಾಮರ್ಥ್ಯ ಕೊಟ್ಟಿದ್ದಾನೆ, ಕೆಲಸ ಮಾಡುವಂಥ ಒಂದು ಭಾಗ್ಯ ಕೊಟ್ಟಿದ್ದಾನೆ, ನಾನು ಕೆಲಸ ಮಾಡೋದ್ರಲ್ಲೇ ಖುಷಿ. ದುಡ್ಡು ತುಂಬ ಮೈನರ್ ಫ್ಯಾಕ್ಟರ್ ಸರ್.
ಫೈನಾನ್ಸ್ ಅನ್ನೋದೇನಿದೆ ಅದು ನ ತುಂಬ ಎಲ್ಲರಿಗೂ ಅದು ಭಾಳ ದೊಡ್ಡ ವಿಚಾರ ಅನಿಸುತ್ತೆ. ನನಗೆ ಅದು ಚಿಕ್ಕ ವಿಚಾರ, ಒಂದು ಸಾಸಿವೆ ಕಾಳಷ್ಟು, ಒಂದು ಇರುವೆ ಸಮಾನ ಅದು ನನಗೆ. ಅದಕ್ಕಿಂತ ದೊಡ್ಡದು ನನಗೆ ಸ್ನೇಹ, ನನ್ನ ಕೆಲಸ, ನನ್ನ ಕನಸು, ಸಾಧನೆಗಳು, ಅದೆಲ್ಲದಕ್ಕೂ ಇದೊಂದು ಸೈಡಿಗೆ ನಡ್ಕೊಂಡು ಒಂದು ಪಾಸಿಂಗ್ ಕ್ಲೌಡ್ಸ್ ಫೈನಾನ್ಸ್ ಅನ್ನೋದು.
ಹ್ಞೂ ಸರ್, ಕೃಷ್ಣಲೀಲ ಮಾಡಿದಾಗ ನೀವು ಹಾಕಿದ್ದ ಬಜೆಟ್ಗೆ ಎಷ್ಟು ಪಟ್ಟು ಅದು ನಿಮಗೆ ಇದು ಹಣ ತಂದು ಕೊಡ್ತು?
ದುಪ್ಪಟ್ಟು ತನ್ ದುಪ್ಪಟ್ಟು ತಂದು ಕೊಟ್ಟಿದೆ.
ಡಬಲ್.
ಹೌದು. ಬಟ್ ಸಾಕಷ್ಟು ಕಷ್ಟಗಳು, ಹರ್ಡಲ್ಸ್ ಬಂತು ಆ ಟೈಮಲ್ಲಿ ನಾನು ಫೇಸ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೇ ಇನ್ನೊಂದು ಇನ್ನೊಬ್ಬ ದೊಡ್ಡ ಹೀರೋದು ಸಿನಿಮಾ ಪ್ಯಾರ್ಲಲ್ಲಿ ಒಟ್ಟಿಗೆ ಬಂತು. ಆವತ್ತಿನ ದಿನ ಜನ ಎರಡೂ ಸಿನಿಮಾಗಳಿಗೆ ಡಿವೈಡ್ ಆದರು.
ಹ್ಞೂ
ಅದನ್ನು ಅವರೂ ಅನುಭವಿಸಿದ್ದಾರೆ, ನಾವು ಅನುಭವಿಸಿದ್ದೀವಿ. ಅದಾದಮೇಲೆ ನಂದೇ ಎಂದೆಂದಿಗೂ ಸಿನಿಮಾ ತಂದಿಟ್ಟರು ಎಸ್ ವಿ ಬಾಬು ಅನ್ನೋ ನಿರ್ಮಾಪಕರು.
ಹ್ಞೂ
ಎಂದೆಂದಿಗೂ ಅನ್ನೋ ಸಿನಿಮಾ ತಡವಾಗಿ ಬರ್ಬೋದಾಗಿತ್ತು, ನನ್ನ ಸಿನಿಮಾ ಡಿಕ್ಲೇರ್ ಆಗ್ತಿದ್ದಂಗೆ ಅದನ್ನು ತಂದಿಟ್ಟರು. ನನ್ನ ಸಿನಿಮಾ ಥೇ
ಬೇಕಂತ ಅಂದರೆ ಇದು ಚೆನ್ನಾಗಿ ಹೋಗ್ತಾ ಇದೆ ಅಂತನಾ, ಯಾವ ರೀಸನ್?
ಅದು ಅವ್ರದ್ದು ಇಷ್ಟ.
ಹ್ಞೂ
ಒಬ್ಬ ಅವನು ಅದಕ್ಕೂ ಅವರ ನಿರ್ಮಾಪಕರು, ಅದಕ್ಕೆ ಅವ್ರ ಇಷ್ಟ ಇರುತ್ತೆ. ಅದರಲ್ಲಿ ನಾನೊಬ್ಬ ಕಲಾವಿದ, ನನ್ನ ಕರ್ತವ್ಯ ಕೃಷ್ಣಲೀಲಾ ನಡೀತಾ ಇದ್ರೆ ನಾನು ಹೋಗಿ ಅದ್ರಲ್ಲಿ ಪ್ರಚಾರ ಮಾಡಲೇಬೇಕು ಸರ್.
ಹ್ಞೂ ಹ್ಞೂ
ಅವ್ರ ಇಷ್ಟ, ಆ ಟೈಮಲ್ಲಿ ಡಿಸೈಡ್ ಮಾಡಿ ಬರ್ತಾರೆ, ನಾವು ಹೇಳೋಕ್ಕಾಗಲ್ಲ. ಅವರು ದುಡ್ಡು ಹಾಕಿದ್ದಾರೆ, ನೀವು ಬರಬೇಡಿ ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಫ್ಕೋರ್ಸ್.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರಿಗೆ ಅದು ಆ ಟೈಮಲ್ಲಿ ಚೆನ್ನಾಗಿ ಅನ್ನಿಸ್ತು, ಬಂದರು.
ಹ್ಞೂ ಹ್ಞೂ
ಆ ಸಿನಿಮಾ ಬಂದು ಆ ಸಿನಿಮಾನೂ ಹೋಯಿತು, ಸ್ಟಿಲ್ ಕೃಷ್ಣಲೀಲಾ ಕಂಟಿನ್ಯೂ ಆಯಿತು. ಆಮೇಲೆ ಶಿವಣ್ಣ ಅವ್ರದ್ದು ಓಮ್ ಬಂತು ಸಿನಿಮಾ, ಕಲರ್ ಸಿನಿಮಾ.
ಹ್ಞೂ ಹ್ಞೂ
ನೀವು ಬಿಲೀವ್ ಮಾಡ್ತೀರಾ ಇಲ್ವೋ, ನಾವು ಅಭಿಮಾನಿ ಹೋಗಿ ಕೂತ್ಕೊಂಡು ಸಿನಿಮಾ ನೋಡಿದ್ವಿ.
ಹ್ಞೂ
ಅದಕ್ಕೂ ಜನಸಾಗರ ಹರಿದು ಬಂದರು. ಅಂದರೆ ನಾನು ಆ ಟೈಮಲ್ಲಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಅಂತ ಒಂದು ಸಿನಿಮಾ ಬಂತು, ಪಾಲ್ ಅವರು ತೀರ್ಕೊಂಡಿದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಆ ಕ್ರೇಜ್ ಇತ್ತು. ಮಲ್ಟಿಪ್ಲೆಕ್ಸ್ನಲ್ಲೆಲ್ಲ ನಮ್ಮ ಸಿನಿಮಾ ತೆಗೆದ್ಬಿಟ್ರು.
ಹ್ಞೂ ಹ್ಞೂ
ನಾವು ಧರಣಿ ಕೂತ್ಕೊಂಡು ಕೋರ್ಟಿಗೆ ಹೋಗಿ ಸ್ಟೇ ತಂದು ಮತ್ತೆ ಮಲ್ಟಿಪ್ಲೆಕ್ಸಸ್ಸಲ್ಲಿ ನಮ್ಮ ಸಿನಿಮಾ ವಾಪಸ್ ಹಾಕಿದ್ವಿ.
ಹ್ಞೂ ಹ್ಞೂ
ಇಷ್ಟೆಲ್ಲ ಕಷ್ಟಗಳ ಮೇಲೆ ಅದು ದುಪ್ಪಟ್ಟು ಮಾಡ್ತಾ ಹೋಯ್ತು.
ಹ್ಞೂ ಹ್ಞೂ ಸೊ ಸೂಪರ್ ಸರ್, ಇಷ್ಟೊತ್ತು ಮಾತಾಡಿದ್ವಿ ಸರ್, ಖುಷಿ ಆಯಿತು. ಸಿನಿಮಾ ಬಗ್ಗೆ ಮತ್ತು ನಿಮ್ಮ ಬಗ್ಗೆ ಒಂದಷ್ಟು ವಿಷಯ ತಿಳ್ಕೊಂಡ್ವಿ. Thank you sir, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ಸೊ Yuddhakaanda ಸಿನಿಮಾ ಒಳ್ಳೇದಾಗಲಿ ಸರ್ ನಿಮಗೆ, ದೊಡ್ಡ ಹಿಟ್ಟಾಗಲಿ cinema.
Thank you so much sir. Thank you, thank you,
teaser, trailer ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಸೊ ನೀವು ನೋಡಿ ಏನು ಅನ್ನಿಸ್ತು ಅಂತೇಳಿ ಕೆಳಗಡೆ ಕಮೆಂಟ್ಸಲ್ಲಿ ತಿಳಿಸಿ. Thank you sir, thank you so much, all the best sir.
thank you so much, thank you.